ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಒಬ್ಬ ವಾಸ್ತು ಪಂಡಿತನಿಂದ, ಓಕೆ, ಇಲ್ಲಿ ಯಾರೋ ಒಬ್ರು ವಾಸ್ತು ಪಂಡಿತನಿಂದ ಮನೆ ಸರಿ ಮಾಡ್ಕೊಂತೀನಿ ಅಂತ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅವರು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದವರು ಮನೆ ಹಾಳು ಮಾಡಿಬಿಟ್ಟು, ಇದೊಂದು ಜಾಗ ಬಳ್ಳಾರಿ, ತುಂಬಾ ಮೋಸವಾಗ್ಬಿಟ್ಟವ್ರೆ ಬಳ್ಳಾರಿಯವರು, ನಮ್ಮ ಸ್ನೇಹಿತರೊಬ್ರು. ಇದು ಅವ್ರು ಏನೇನ್ ಮಿಸ್ಟೇಕ್ ಮಾಡಿಬಿಟ್ಟು ಅವ್ರ ಮನೆ ಹಾಳು ಮಾಡಿದ್ದಾರೆ, ಏನೇನು ಅನಾಹುತಗಳಾಗಿದೆ ಅನ್ನೋದನ್ನ ತೋರಿಸ್ತೀನಿ. ಖಂಡಿತ ಬನ್ನಿ. ಎಂತ ವ್ಯಕ್ತಿಗಳನ್ನ ಈ ಈ ಬುಡ್ಬುಡ್ಕೆ ದಾಸರನ್ನೆಲ್ಲ ಕರೆದು ಮನೆ ಹಾಳು ಮಾಡ್ಕೊಂಡು ಲಕ್ಷಾಂತರ ಮೋಸವಾಗಿರುವಂತಹ ಒಂದು ಸನ್ನಿ ಮನೆಯಲ್ಲಿ ಆಗಿದೆ. ಏನೇನ್ ನಡಿಬಾರ್ದು ಎಲ್ಲ ನಡೆದಿದೆ. ಮೋಸ ಮಾಡೋರ್ನ ಆದಷ್ಟು ದೂರ ಇಡಿ. ಅದಕ್ಕೆ ವಾಸ್ತು ಕಲೀರಿ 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 ಅಂತ ನಾನು ಬಡ್ಕೊಂತ ಇದ್ದಿದ್ದು. ಓಕೆನಾ? ಬನ್ರಿ, ನಿಮ್ಗೆ ತೋರಿಸ್ತೀನಿ ನೋಡ್ರಿ ಇದು ಏನು ವಿಷಯ ಏನಿದೆ ಅಂತ. ಸಿ, ಇದು ಉತ್ತರ ದಾರಿ, ರೈಟ್? ಇದು ಉತ್ತರ ಉತ್ತರ ದಾರಿ. ಉತ್ತರದಿಂದ ಉತ್ತರ ವಾಯುವ್ಯ ತನಕ ಕಟ್ಟೆ ಕಟ್ಸ್ಬಿಟ್ಟು, ಏನಕ್ಕಾದ್ರೆ ಇದು ಉತ್ತರ ವಾಯುವ್ಯ ಅದನ್ನು ಬೆಳೆಸ್ ಬೆಳೆದ್ಬಿಟ್ಟಿದೆ ಅಂತ ನಾಟಕ ಆಡ್ಬಿಟ್ಟವ್ರೆ. ಉತ್ತರ ವಾಯುವ್ಯ ಬೆಳ್ಕೊಂಡಿದೆ, ಕುತ್ತು ಗುತ್ತು ಏನು ಇಲ್ಲ, ಆರಾಮಾಗಿ ಇನ್ನ ನಾಲ್ಕೈದು ಅಡಿ ಕುತ್ತೇ ಇಲ್ಲ. ಅದ್ರಲ್ಲಿ ಏನ್ ಮಾಡಿದ್ರೆ ಗಜಲಕ್ಷ್ಮಿ ಅಂತ ಫೋಟೋ ಇಟ್ಬಿಟ್ಟವ್ರೆ. ಇವ್ರು ಕೆಳಗಡೆ ಬಾತ್ರೂಮ್ ಹೋಗ್ತಾ ಇದೆ, ಟಾಯ್ಲೆಟ್ ಎಲ್ಲ ಹೋಗ್ತಾ ಇದೆ, ಮೇಲೆ ಗಜಲಕ್ಷ್ಮಿ ಇಟ್ಬಿಟ್ಟವ್ರೆ. ಯಾರೋ ಒಬ್ರು ಮಾಡಿರುವಂತ ಪಂಡಿತರು, ಅವ್ರ ಬಾಯಲ್ಲೇ ಹೇಳಿಸ್ತೀನಿ ಯಾರು ಅನ್ನೋದನ್ನ. ಸೊ ಇದು ಕುತ್ತು ಇಲ್ಲ, ಏನು ಇಲ್ಲ. ನಾನೇನ್ ಮಾಡ್ತೀನಿ, ಇದನ್ನೆಲ್ಲ ರಿಮೂವ್ ಮಾಡಿ ವಾಯುಮೂಲೆ ಬೆಳೆದಿರೋದನ್ನ ತೆಗೀರಿ ಅಂತ ಹೇಳ್ತೀನಿ. ಇನ್ನ ದೊಡ್ಡ ಮಿಸ್ಟೇಕ್ ಏನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ರಿ. ಈಶಾನ್ಯ ಮೂಲೆಯನ್ನು ಕೂಡ ಅದೇ ತರನೇ ಬೆಳೆಸಿದ್ದಾರೆ ತೋರಿ ನೋಡಿ, ಈಶಾನ್ಯ ಮೂಲೆನ ಬೆಳೆಸಿದ್ದಾರೆ. ಇದು ಹೊರಗಡೆ ಮಾಡಿರೋದು. ಈಗ ಈ ಮನೆ ಓನರು ಆ ಬಳ್ಳಾರಿ ಸರ್, ತಮ್ಮ ಹೆಸರು?
ವಿನಯ್ ವಿನಯ್ ವಿನಯ್
ವಿನಯ್. ವಿನಯ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ಆ ಸರ್, ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
ಇಪ್ಪತ್ತೆರಡು ವರ್ಷ ಆಯ್ತು ಸರ್.
Twenty two years. ಮತ್ತೆ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೆ ಅವರು, ಆಲ್ಟ್ರೇಷನ್ ಮಾಡ್ಸಿದ್ದೆ ಅವಾಗ?
ಒಂದು ಮೂರು ವರ್ಷದಿಂದ.
Three years. ಆ ಪುಣ್ಯಾತ್ಮ ಯಾರು ವಾಸ್ತು ಅಂತ ಹೇಳ್ದವ್ರು ಹೇಳ್ದವ್ರು ಯಾರು?
ಚಳ್ಳಕೆರೆ ಶ್ರೀನಿವಾಸ್.
ಚಳ್ಳಕೆರೆಯಿಂದ ಬಂದು ಶ್ರೀನಿವಾಸ್. ಅವ್ರು ಯಾರೋ ಯೂಟ್ಯೂಬ್ ಅಲ್ಲಿ ಏನಾರು ಬರ್ತಾ ಇದ್ದಾರಾ?
ಇಲ್ಲ ಇಲ್ಲ,
ಇಲ್ವಾ? ಮತ್ತೆ ಹೆಂಗೆ ಪರಿಚಯ ಆದ್ರು ನಿಮ್ಗೆ?
ಯಾರೋ ನಮ್ಮ ರಿಲೇಟಿವ್ ಕಡೆಯಿಂದ.
ಹೌದಾ? ಅವ್ರ ಮನೆ ಏನಾರು ಹಿಂಗೆ ಆಲ್ಟ್ರೇಷನ್ ಮಾಡಿ ಮಾಡಿಸಿದಾರಾ?
ಇಲ್ಲ ಸರ್, ಅವ್ರವ್ರ ಫ್ರೆಂಡ್ ಅಂತೆ.
ಹೌದಾ? ಇದು ಆಲ್ಟ್ರೇಷನ್ ಮಾಡಿದ್ಮೇಲೆ ಏನಾರ ಒಳ್ಳೇದು ಕೆಟ್ಟದ್ದು ಏನಾರ
ಏನೂ ಆಗಿಲ್ಲ ಸರ್, ಒಳ್ಳೇದಂತೂ ಆಗಿಲ್ಲ, ಕೆಟ್ಟದೇ ಆಗಿದೆ.
ಕೆಟ್ಟದಾಗಿದ್ಯಾ?
ಹ್ಮ್ ಸಮಸ್ಯೆಗಳಾಯ್ತು ಸ್ವಲ್ಪ, ಹಾಸ್ಪಿಟಲ್ ಸಮಸ್ಯೆ ಎಲ್ಲ ಆಯ್ತು.
ಏನ್ ಹಾಸ್ಪಿಟ್ಲ್ ಹಾಸ್ಪಿಟಲ್ ಸಮಸ್ಯೆ ಅಂದ್ರೆ
ಅದೇ ನಮ್ಮ ಬ್ರದರ್ಗೆ ಸ್ವಲ್ಪ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಒಂದು ಹದಿನೈದು, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿ
ಏನು? ಹೌದಾ?
ಒಂದು ಹದಿನೈದು ದಿವಸ
ಹೌದಾ?
ಬೆಂಗಳೂರಲ್ಲಿ.
ಓಕೆ. ಆಮೇಲೆ ಬೇರೆ ಏನಾದ್ರು ತೊಂದರೆಗಳಾಗೈತಾ?
ಇಲ್ಲ, ಕೆಲಸಗಳಾಗ್ತಿಲ್ಲ ಅಷ್ಟೇನೆ, ಅದೇ ಕೆಲಸಗಳಾಗ್ತಿಲ್ಲ.
ಆಗ್ತಾ ಇಲ್ಲ, ರೈಟ್.
ಬನ್ನಿ.
ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ ಹೇಳ್ತೀನಿ ಕೇಳಿ. ಇದು ಎರಡು ಮನೆಗೂ ಕಾಂಪೌಂಡು ಇಲ್ಲಿದೆಯಲ್ಲ, ಇದು ಎರಡು ಮನೆಗೂ ಕಾಂಪೌಂಡ್ ಇದು. ಆದ್ರೆ ಈ ಪುಣ್ಯಾತ್ಮ ಏನ್ ಮಾಡ್ಬಿಟ್ಟು ಗೊತ್ತಾ, ಅವ್ರು ಬೇರೆ ಕಾಂಪೌಂಡು, ನಿಮ್ಮದು ಬೇರೆ ಕಾಂಪೌಂಡ್ ಅಂದ್ಬಿಟ್ಟು ಸಪ್ರೇಟ್ ಕಾಂಪೌಂಡ್ ಮಾಡ್ಬಿಟ್ಟು ಅರ್ಧ ಅಡಿ ಮಧ್ಯದಲ್ಲಿ ಗ್ಯಾಪ್ ಕೊಟ್ಬಿಟ್ಬಿಟ್ರೆ. ಇದು ಇವ್ರು ಮಾಡಿರೋ ಕೆಲಸ. ನಾನೇನ್ ಹೇಳ್ತೀನಿ, ಇದನ್ನ ತೆಗೀರಿ.
ಒಬ್ರು ಬರ್ತಾರೆ ಕಟ್ತಾರೆ, ನಾನು ಬಂದಿದ್ದು ತೆಗಿದ್ದೀನಿ. ಇದೇನ ವಾಸ್ತು?
ಅದೇ.
ಶೇಮ್ ವಾಸ್ತು ಅವ್ರಿಗೆ ಶೇಮ್ ಇದು. ಏನ್ ಅದೇನು ಹೊಟ್ಟೆಗೆ ಏನು ಅನ್ನ ತಿಂತಾರೋ ಗೊತ್ತಿಲ್ಲ ಅವರು, ಅದೇನು ಏನು ಕ ಏನ್ ತಿಂತಾರೋ ಗೊತ್ತಿಲ್ಲ. ಆಯ್ತಲ್ಲ ನೋಡಿ, ಇದನ್ನ ಫಸ್ಟ್ ತೆಗೀರಿ ಸರ್ ಇದನ್ನ. ಯಾಕೆ ಗೊತ್ತಾ, ಮಳೆ ನೀರು ನಿಮ್ಮ ಕಾಂಪೌಂಡ್ ಒಳಗಡೆ ಬೀಳಬೇಕು, ಅರ್ಥ ಆಯ್ತಲ್ಲ?
ಆಯ್ತು ಆಯ್ತು ಸರ್.
ಆವಾಗ ನಿಮ್ದು ನೀವೇ ತಿಂತೀರಾ, ಇಲ್ಲಾಂದ್ರೆ ಕಂಡೋರ್ದೆಲ್ಲ ನೀವು ನಿಮ್ದೆಲ್ಲ ಕಂಡೋರ್ ತಿಂತಾರೆ, ಹುಷಾರ್ ಆಯ್ತಾ? ಇದೇನಾಗ್ತಾ ಇದೆ, ಕಾಂಪೌಂಡ್ ಇಂದ ಹೊರಗಡೆ ಬೀಳ್ತಾ ಇದೆ ಮಳೆ ನೀರು, ಆಯ್ತಲ್ಲ?
ಹ್ಮ್
ಇದು ನೀವು ಮಾಡ್ಕೊಂಡಿರೋ ತಪ್ಪು. ಇಲ್ಲೇನೋ ಓಪನ್ ಮಾಡ್ತು, ಅಗ್ನಿಮೂಲೆಯಲ್ಲಿ ಬ್ಲಾಕ್ ಮಾಡ್ಕೊಂಡವ್ರೆ, ರೈಟ್?
ಹ್ಮ್
ನೋಡಿ, ಇದನ್ನು ಕೂಡ ತೂಕ ಇದೆ ದೇವಮೂಲೆಯಲ್ಲಿ. ಫಸ್ಟ್ ತೆಗೀರಿ ದಿನ ಎಲ್ಲ ತೆಗಿಯೋದೆ, ಬರ್ರಿ ರಾಮಾಯಣ.
ಹ್ಮ್
ಇದೊಂದೇ ಮಾಡಿಲ್ಲ ಮಿಸ್ಟೇಕು. ಹಾಗೆ ಬನ್ನಿ ಸರ್, ಬನ್ನಿ ತೋರಿಸ್ತೀನಿ ಬನ್ನಿ. ಗೊತ್ತಿದ್ರೆ ವಾಸ್ತು ಗೊತ್ತಿದ್ರೆ ಮಾಡ್ಬೇಕು, ಇಲ್ಲ ಮುಚ್ಕೊಂಡಿರ್ಬೇಕು. ನಾನು ಹೇಳ್ತೀನಿ ಮೊದಲನೇ, ವಾಸ್ತು ಅವರಿಂದಲೇ ನಮ್ಮ ದೇಶ ಹಾಳಾಗೋಗೋದಂತ.
ಹೌದು ಹೌದು.
ಈ ದರಿದ್ರ ವಾಸ್ತು ಫಸ್ಟ್ ಆಫ್ ಆಲ್ ಅವ್ರಿಗೇನ್ ಸರ್ಟಿಫಿಕೇಟ್ ಇದೆ, ಅವ್ನ ಯೋಗ್ಯತೆ ಏನಿದೆ ಅನ್ನೋ ಫಸ್ಟ್ ನೀವು ನಿಮ್ಗೆ ಬುದ್ಧಿ ಇರಬೇಕು ಸರ್. ನೀವೇನ್ ಓದಿದ್ದೀರಾ ಸರ್?
ನಾನು ಎಮ್ ಎ ಓದಿದ್ದೀನಿ,
ಏನ್ ಸರ್ ಎಮ್ ಎ ಓದಿದ್ದೀರಿ? ಒಬ್ಬ ಸರ್ಟಿಫಿಕೇಟ್, ನೀವು ಎಮ್ ಎ ಓದಿದ್ದಕ್ಕೆ ಪ್ರೂಫ್ ಏನು?
ಸರ್ಟಿಫಿಕೇಟ್ ಇದೆ,
ಅವನಿಗೆ ವಾಸ್ತು ಹೇಳೋದಕ್ಕೆ ಪ್ರೂಫ್ ಏನು? ಯಾಕೆ ಕೇಳಿಲ್ಲ ನೀವು?
ಗೊತ್ತಿರಲ್ಲ ಹಂಗೆ ನಂಬಿಕೆ
ಏನ್ ಸರ್ ನಮ್ಗೆ ಹಂಗಾರೆ ನಿಮ್ಗೆ ಕೆಲಸ ಕೊಟ್ಬಿಡ್ತಾರೆ ನಿಮ್ಗೆ ಎಮ್ ಎ ಓದಿದ್ದೀನಿ ಅಂದ್ಬಿಟ್ಟು?
ಹಂಗೆ.
ಏನ್ ಸರ್ ನೀವು, ನಿಮ್ಗೆ ಬುದ್ಧಿ ಇರ್ಬೇಕು ಸರ್. ಸಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬ್ಲಾಕ್ ಮಾಡವ್ರೆ, ಇದು ಸಂಧಿ ಕೊಟ್ಬಿಟ್ಟು. ಹಂಗಾದ್ರೆ ಅಲ್ಲಿ ಮಾತ್ರ ಓಪನ್, ಇದು ಮಾತ್ರ ಕಾಂಪೌಂಡ್ ಇಲ್ವಾ? ನೋಡಿ ಇಲ್ಲಿ ನೋಡಿ, ಇದಕ್ಕೆ ಬ್ಲಾಕ್ ಮಾಡ್ಸವ್ನೆ. ಫಸ್ಟ್ ಇದನ್ನ ತೆಗೀರಿ ಸರ್, ನಿಮ್ಮ ಮನೆಗೆ ಅಟ್ಯಾಚ್ ಆಗ್ಬಾರ್ದು ಏನು. ಫಸ್ಟ್ ಇದನ್ನ ತೆಗೆದು ಇದಕ್ಕೆ ಬೇಕಂದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ. ಸಿ ಇದು ನೈಋತ್ಯ ಬ್ಲಾಕ್ ಮಾಡವ್ರೆ. ಆ ಕಡೆ ಸುಮಾರು ಎರಡು ಮೂರಡಿ ಗ್ಯಾಪ್ ಐತೆ, ಕಾಂಪೌಂಡ್ ಇದ್ದೀರಾ ಹೌದಲ್ವಾ? ನೈಋತ್ಯ ಬ್ಲಾಕ್ ಮಾಡವ್ರೆ ಸರ್. ಇಲ್ಲಿ ಪಿತೃದೋಷಗಳಿವು, ಅರ್ಥ ಮಾಡ್ಕೊಳ್ರಿ.
ಹ್ಮ್
ಪಿತೃದೋಷಗಳು ತಂದೆ ತಾಯಿ ಇರೋ ಜಾಗದಲ್ಲಿ ಮಕ್ಳಿರಲ್ಲ, ಮಕ್ಳಿರೋ ಜಾಗದಲ್ಲಿ ತಂದೆ ತಾಯಿ ಇರಲ್ಲ. ಪಿತೃದೋಷ ಎರಡನೇ ಸಂತಾನಕ್ಕೆ ಡ್ಯಾಮೇಜ್, ಹುಷಾರಾಗಿರ್ರಿ ಸರ್.
ಆಯ್ತು.
ಅರ್ಥ ಆಯ್ತಲ್ಲ? ಎರಡನೇ ಸಂತಾನ ಅಂತ ಬರುತ್ತೆ, ಓಕೆ, ಅದಿದ್ರೆ ಇರ್ಲಿ ಸರ್.
ಗುಂಡು ಗುಂಡುಗಲ್ಲು ತೆಗೆದಾಕ್ಬಿಟ್ಟು
ಇದು ವಾಯುಮೂಲೆ, ಉತ್ತರ ವಾಯುವ್ಯ ನಿಮ್ಮ ಮನೆಗೆ, ಕ್ಲಿಯರ್? ಉತ್ತರ ವಾಯುವ್ಯದಲ್ಲಿ ಇದು ಭೀಮು ಹೌದಲ್ವಾ? ಮೆಟ್ಲು ಕೆಳಗಡೆ ಈ ಭೀಮು ಎಷ್ಟಾಗ್ಲಿ, ಅದು ಮೂರಡಿ ಏನೋ ಇದೆ ಅಲ್ವಾ? ಅಗಲ ಮೂರಡಿ ಅಗಲ ಟೋಟಲ್. ಇದು ಗೋಡೆ ಒಳಗಿದೆ, ಓಪನ್ ಇರ್ಬೇಕಿದು.
ಹ್ಮ್
ಓಪನ್ ಇದ್ದಾಗ ನೀವು ಆ ನೈಋತ್ಯ ಓಪನ್, ಅಗ್ನಿಮೂಲೆ ಓಪನ್, ಇದು ವಾಯುಮೂಲೆ ಓಪನ್, ನಿಮ್ಮ ಮನೆ ಆವಾಗ ಸುತ್ತಾಕ್ಬೋದು, ಕರೆಕ್ಟಾ? ಇದು ಓಪನ್ ಮಾಡಿ, ಇಷ್ಟಾಗಲ ಓಪನ್ ಮಾಡಿ, ಆ ಕಡೆ ಬೇಡ, ಇದು ಮೈನ್ ಬೇಕು ನನಗೆ, ಕ್ಲಿಯರ್?
ಅಷ್ಟು ಮಾತ್ರ ಸಾಕು ಸರ್, ಆ ಕಡೆ ಏನು ಬೇಡ ಅಲ್ಲ?
ಇದು ಕಂಪಲ್ಸರಿ ನೀವು ಓಪನ್ ಮಾಡ್ಲೇಬೇಕು, ಅದೇನೇ ಆಗ್ಲಿ ಓಪನ್ ಆಗ್ಬೇಕು, ಕ್ಲಿಯರ್ ಅಲ್ವಾ? ರೈಟ್, ಇದಾಯ್ತು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಬನ್ನಿ ತೋರಿಸ್ತೀನಿ ಈಗ ಸರ್. ಇದು ಟೋಟಲಿ ವಾಯು, ಅದು ಪಶ್ಚಿಮ, ಹೌದಲ್ವಾ?
ಹ್ಮ್ ಹ್ಮ್
ಪಶ್ಚಿಮ ಪಶ್ಚಿಮ ವಾಯುವ್ಯ. ಸಿ ಇದು ಕೂಡ ನಿಮ್ದೆ, ಕರೆಕ್ಟ್ ಅಲ್ವಾ?
ಹ್ಮ್
ಇವ್ರು ಏನ್ ಮಾಡ್ಬಿಟ್ಟವ್ರೆ, ವಾಯುಮೂಲೆ ಬ್ಲಾಕ್ ಮಾಡ್ಬಿಟ್ಟವ್ರೆ ನೋಡಿ. ಆ ಮನೆಗೆ ವಾಯುಮೂಲೆ ಬ್ಲಾಕ್ ನೋಡಿ, ಗಾಡಿ ನಿಲ್ಸಿರೋ ಜಾಗದಲ್ಲಿ ಬ್ಲಾಕ್ ಮಾಡ್ಬಿಟ್ಟವ್ರೆ. ವಾಯುಮೂಲೆ ಬ್ಲಾಕ್ ಆದ್ರೆ ಕೆಲಸ ಕಾರ್ಯಗಳಾಗಲ್ಲ, ಮನೆಗೆ ಒಂದನೇ ಸೊಸೆನೂ ಬರಲ್ಲ, ಎರಡನೇ ಸೊಸೆನೂ ಬರಲ್ಲ, ಯಾವ ಸೊಸೆನೂ ಬರಲ್ಲ. ಆದ್ರೆ ಈ ಮನೆಗೆ ಇದು ಉತ್ತರ ವಾಯುವ್ಯ, ಯಾವುದು ಇದು ಜಾಗ, ಈ ಜಾಗ ಉತ್ತರ ವಾಯುವ್ಯ, ಆ ಕಡೆ ಜಾಗ ಇದ್ದು ಕೂಡ ಇದು ಬ್ಲಾಕ್ ಮಾಡಿದ್ದಾರೆ.
ಹ್ಮ್
ಈ ಕಾಂಪೌಂಡ್ ಹೊಡಿಬೇಕು. ಹೆಂಗಿದ್ರು ಪಕ್ಕದಲ್ಲಿರೋದು ನಿಮ್ದೇ ಕಾಂಪೌಂಡು, ಜಾಗ ಇದೆ ಮೂರಡಿ, ರೈಟ್?
ಹ್ಮ್
ಕಾಂಪೌಂಡ್ ಹೊಡೆದಾಗ ಇದು ವಾಯುಮೂಲೆ ಬ್ಲಾಕ್ ಆಗೋ ಬ್ಲಾಕ್ ಆಗಿರೋದು ಓಪನ್ ಆಗುತ್ತೆ.
ಹ್ಮ್
ಈಗ ವಾಯುಮೂಲೆ ಬ್ಲಾಕ್ ಆದ್ರೆ ಏನಾಗುತ್ತೆ? ಸೊಸೆ ಅಂತ ಕರಿತೀವಿ, ವಾಯುಮೂಲೆ ಬರಲ್ಲ.
ಹ್ಮ್
ಓಪನ್ ಆದ್ರೆ ಅವ್ರ ಆಟ ಓಪನ್ ಆಗುತ್ತೆ, ಮ್ಯಾಚ್ ಆಗುತ್ತೆ. ಇಲ್ಲ ನಿಮ್ಮ ಜಾತಕದಲ್ಲಿ ಇದ್ರೂ ಕೂಡ ಮನೆ ಕನೆಕ್ಷನ್ ಕೊಡಲ್ಲ, ರೈಟ್?
ಬರಲ್ಲ.
ಇಲ್ಲಿ ನೋಡಿ ಎಂತ ಮೂರ್ಖತನ ಮಾಡಿದ್ದಾನೆ, ಮೂರ್ಖತನ ಮಾಡಿದ್ದಾನೆ ನಿಮ್ಮ ವಾಸ್ತು ಅನ್ನೋದು ಬಾ ತೋರಿಸ್ತೀನಿ ಬನ್ನಿ, ಕಮ್ ನೋಡಿ ಸರ್, ಇಲ್ಲೇ ಇದೆ ನೋಡಿ, ಓಪನ್ ಇದೆ. ಎಷ್ಟು ಸುಮಾರು ಎರಡು ಇಲ್ಲಿಂದ ಇಲ್ಲಿಗೆ ಎರಡು ಮೂರು ಅಡಿ ಗ್ಯಾಪ್ ಐತೆ. ಇದನ್ನ ಈ ಇದು ಕಟ್ಬಿಟ್ಟು ಏನು ಗೋಡೆ ಕಟ್ಬಿಟ್ಟು ಕಾಂಪೌಂಡ್ ಕಟ್ಬಿಟ್ಟು ಮನೆಗೆ ಬ್ಲಾಕ್ ಮಾಡವ್ರೆ, ಉತ್ತರ ಮನೆಗೆ ಉತ್ತರ ವಾಯು ಬ್ಲಾಕ್ ಮಾಡ್ಬಿಟ್ಟಾನೆ. ಇಂಥವರೆಲ್ಲ ಇರ್ತಾರೆ, ಹುಷಾರಾಗಿರ್ರಿ ಸರ್. ಮನೆ ಕಟ್ಟಿ ಲಕ್ಷಾಂತರ ಕಟ್ಟಿ ಕೊಟ್ಟಿ ಕೊಟ್ಟಿ ಖರ್ಚು ಮಾಡ್ಬಿಟ್ಟು ಇಂಥವ್ರಿಗೆ ಬಲೆ ಹಾಕಿ ಏನು ಮೋಸ ಹೋಗ್ಬೇಡಿ. ಇವರೆಲ್ಲನೂ ಏನು ಸಗಣಿ ಎತ್ತಕ್ಕೂ ಲಾಯಕ್ಕಿಲ್ಲ ನೋಡಿ. ಈ ತರ ಮಾಡವ್ರೆ, ಅವ್ರು ಕಟ್ಟವ್ರೆ, ನಾನು ಓಡಿಸ್ತಾ ಇದ್ದೀನಿ. ಪರಿಹಾರ ಅನ್ನೋದೇ ಇಲ್ಲ. ಇದು ದಂಡಂ ದಶಗುಣಂ ಭವೆ, ಅದೇನಾದ್ರೂ ಆಗ್ಲಿ, ಅರ್ಥ ಆಯ್ತಲ್ಲ? ತುಂಬಾ ಹೊಟ್ಟೆ ಉರಿತದೆ ವರ್ಷಕ್ಕೆ. ಏನ್ ಸಂಸಾರಗಳಾಗೋ ಬೇಡವಾ? ಮದುವೆಗಳೇ ಆಗ್ತಾ ಇಲ್ಲ ಸರ್ ಕಟ್ಟದಾಗ್ಲಿಂದ. ಆಗ್ಬೇಕು ಆಗ್ಬೇಕು ತಾನೆ, ಯಾಕೆ ಆಗ್ತಾ ಇಲ್ಲ? ಇಬ್ರು ಗಂಡ್ಮಕ್ಳು ಇಬ್ರು ಗಂಡ್ಮಕ್ಳಿಗೂ ಆಗ್ತಾ ಇಲ್ಲ ಮದುವೆಗಳು. ಫುಲ್ಲು ವ್ಯವಹಾರ totally drop, finance totally damage damage ಆಗ್ಬಿಟ್ಟವೆ. ಬದುಕೋದು ಹೆಂಗೆ ಇವರು ಪಾಪ? ನೋಡಿ ಇಷ್ಟು ಜಾಗ ಇದೆ, ಏನ್ ಕಟ್ಟಿಸ್ತಾ ಇದು? ಇದು ಇದೆಯಲ್ಲ ಎರಡು ಎರಡು ಮನೆಗೂ ಕಾಂಪೌಂಡು ಇರ್ಬೋದಾಯ್ತಲ್ಲ. ಅಲ್ಲಿ ನೈಋತ್ಯ ಬ್ಲಾಕ್ ಮಾಡ್ಸವನೆ, ಅಲ್ಲಿ ವಾಯು ಮೂಲೆ ಬ್ಲಾಕ್ ಮಾಡ್ಸವನೆ. ಅಲ್ಲಿ ನೋಡಿದ್ರೆ ಉತ್ತರ ಪೂರ್ವದಲ್ಲಿ ನೀರೆಲ್ಲ ಹೊರಗಡೆ ಹೋಗೋ ತರ ಮಾಡ್ಸ ಮಾಡಿಸ್ತಾ ಇದ್ದಾನೆ ಬೇರೆಯವ್ರ ಮನೆಗೆ. ಅಂದ್ರೆ ಕಂಡ ತಿನ್ಕೊಂಡು ಹೋಗ್ಬೇಕಾ? ಯಾವ್ದ್ರಲ್ಲಿ ಏಳಿಗೆ ಏನ್ ಸರ್, ಯಾವ್ದ್ರಲ್ಲಿ ಏಳಿಗೆ ಆಗಿದೆ ಸರ್ ನೀವು?
ಇಲ್ಲ ಇಲ್ಲ, ಯಾವ್ದ್ರಲ್ಲಿ ಇಲ್ಲ ಬಿಡಿ, ಯಾವ್ದ್ರಲ್ಲಿ ಆಗಿಲ್ಲ.
ನೀವು ಅವ್ರಿಗೆ ಏನ್ ಪ್ರಶ್ನೆ ಕೇಳ್ತೀರಾ ಇವಾಗ?
ಏನ್ ಕೇಳಕ್ಕಾಗ ಕೇಳ್ಬೇಕು ಆಮೇಲೆ.
ಕೇಳಬೇಕು ಸರ್, ಯಾಕೆ ಪುಕ್ಸೆಟೆ ಕೊಟ್ಟಿರೋ ದುಡ್ಡು? ಅವನೇನು ಸುಮ್ಮನೆ ಬಂದಿದ್ದಾನ, ತಗೊಂಡಿಲ್ಲ ದುಡ್ಡು. ಇವಾಗ ಇದಕ್ಕೆಲ್ಲ ಖರ್ಚಿಗೆ ಏನ್ ಮಾಡ್ತೀರಾ? ಇವಾಗ ಖರ್ಚು ಮಾಡಿದ್ದೀರಾ, ಅವಾಗ ಇವಾಗ ಯಾವ ರೀತಿ ವಸೂಲಿ ಮಾಡ್ತೀರಾ?
ಸರಿ ಮಾಡ್ಕೋಬೇಕಷ್ಟೇ, ಸರಿ ಮಾಡ್ಕೊಂಡು ಕೇಳ್ಬೇಕು ಅವ್ರು.
ಆ ನೀವು ಸರಿ ಮಾಡ್ಕೊಳ್ಳಿ. ಅವ್ರು ಅವ್ರ ಹತ್ರ ವಸೂಲಿ ಹೆಂಗ್ ಮಾಡ್ತೀರಾ?
ಕೇಳ್ತೀವಿ ಸರ್, ಕೇಳಿ ಹೇಳ್ತೀವಿ,
ಕೇಳಲೇಬೇಕು ಸರ್.
ಕೇಳ್ತೀವಿ ಕೇಳ್ತೀವಿ.
ಸರ್ ನೋಡಿ, ಇದು ಪಶ್ಚಿಮ ನೈಋತ್ಯ ಸಿ ಬ್ಲಾಕ್ ಮಾಡವ್ರೆ. ಈ ಕಡೆ ಮೂರಡಿ ಇದೆ, ಈ ಕಡೆ ಮೂರಡಿ ಇದೆ, ಇದು ಬ್ಲಾಕ್ ಮಾಡ, ನೈಋತ್ಯ ಬ್ಲಾಕ್ ಮಾಡವ್ರೆ. ನೈಋತ್ಯ ಬ್ಲಾಕ್ ಆಗಿದೆ ಸರ್. ನೈಋತ್ಯ ಬ್ಲಾಕ್ ಆದ್ರೆ ಗಂಡ ಇರ್ತಾನೆ, ಇಲ್ಲ ಹೆಂಡತಿ ಇರ್ತಾನೆ, ಇಲ್ಲ ಹೆಂಡತಿ ಹೋಗಿರ್ತಾಳೆ, ಇಲ್ಲ ಗಂಡ ಇರ್ತಾನೆ, ಅಲ್ಲ ಯಜಮಾನ ಇರ್ತಾಳೆ, ಇಲ್ಲ ಯಜಮಾನ ಇರಲ್ಲ, ಯಾರಾದ್ರೂ ಒಬ್ರು ಇರಲ್ಲ. ಸಿಂಗಲ್ ಪೇರೆಂಟ್ ಸನ್ಯಾಸಿ ಮನೆ ಆಗ್ಬಿಡ್ತದೆ ಸರ್ ನೈಋತ್ಯ ಬ್ಲಾಕ್ ಆದ್ರೆ. ನೈಋತ್ಯ ಏನು ಮಿಂಗಲ್ ಆಗೋ ಜಾಗ, ಬ್ಲಾಕ್ ಆದ್ರೆ ಸಿಂಗಲ್ ಆಗಿರ್ತಾರೆ ಅಷ್ಟೇ. ಈಗ ಅರ್ಥ ಆಯ್ತಲ್ಲ, ಸಿಂಗಲ್ಲ ಮಿಂಗಲ್ಲ ಅನ್ನೋದು ನೀವು ಯೋಚನೆ ಮಾಡ್ಬೇಕು, ಆಯ್ತಾ?
ಹ್ಮ್.
ಯಾರ್ಯಾರು ಇದ್ದೀರಾ ಸರ್ ಈ ಮನೆಯಲ್ಲಿ?
ನಾನು, ನನ್ನ ತಮ್ಮ, ನಮ್ಮಮ್ಮ, ಮೂರೇ ಜನ.
ಮೂರ ಜನ. ನಿಮ್ಮಪ್ಪ?
ಅವ್ರು ತೀರೋ.
ಇದು ಸೀಕ್ರೆಟ್. ಹಾ ಸರ್, ಇನ್ನೊಂದು ಫೈನಲ್ ಹೇಳ್ತಿದ್ದೀನಿ ನೋಡಿ.
ಹ್ಮ್.
ಎಲ್ಲರೂ ಬಂದ್ರೆ, ಯಾರಾದ್ರೂ ಬಂದಾಗ ಸಡನ್ ಆಗಿ ಒಂದೇ ಒಂದು ಪಿಲ್ಲರ್ ಕಾಣಿಸುತ್ತೆ ನೋಡಿ.
ಹೌದು.
ಈ ನಮ್ಮ ಸಮಾಜದಲ್ಲಿ ಹೆಂಗಿದೆ ಅಂತಂದ್ರೆ, ಮರಕ್ಕೆ ಎದುರಲಿಲ್ಲ ಅಂದ್ರು ಮರದಲ್ಲಿರೋ ಭೂತಕ್ಕೆ ಎದುರ್ಬೇಕಂತೆ, ಕರೆಕ್ಟ್ ಅಲ್ವಾ?
ಹೌದು.
ಹಂಗೆ ಏನು ಒಂದೇ ಸಿಂಗಲ್ ಪಿಲ್ಲರ್ ಮಾಡ್ಬಿಟ್ಟಾರೆ, ಸಿಂಗಲ್ಲು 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 ಅಂತಾರೆ, ಕರೆಕ್ಟಾ?
ಹ್ಮ್.
ಅದಕ್ಕೆ ನೀವೇನ್ ಮಾಡ್ಬೇಕು, ಹೇಗಿದ್ರು ಇದು ಪಿಲ್ಲರ್, ಕರೆಕ್ಟ್ ಅಲ್ವಾ? ನೀವೇನ್ ಮಾಡ್ಬೇಕು, ಇದು ರಿಮೂವ್ ಮಾಡಿ.
ಹ್ಮ್.
ರಿಮೂವ್ ಮಾಡ್ಬಿಟ್ಟು ಹೇಗಿದ್ರು ಪಿಲ್ಲರು ಸುಮ್ನೆ ಯಾಕೆ ಗೋಡೆ ಕಟ್ಟೋದು, ಇದನ್ನ ಮಾತ್ರ ರಿಮೂವ್ ಮಾಡಿ, ಕರೆಕ್ಟ್?
ಹ್ಮ್.
ಇದನ್ನ ರಿಮೂವ್ ಮಾಡಿ ಇದನ್ನ ಮಾಡಿದ್ರೆ ಸ್ವಲ್ಪ ಮೇಲೆ ಒಂದ್ ಎರಡು ಅಡಿ ರಿಮೂವ್ ಮಾಡ್ಬಿಟ್ರೆ ಇದು ಪಿಲ್ಲರ್ ಅಲ್ವಾ?
ಹ್ಮ್, ಹೌದು. ಕೆಳಗಡೆ ಸರ್, ಕೆಳಗಡೆ ಎಲ್ಲಿವರೆಗೂ?
ನೋಡಿ, ಹೌದು ಹೌದು, ಇಲ್ಲಿವರೆಗೂ ಸಾಕು ನೋಡಿ. ಇಲ್ಲಿ ಇಲ್ಲಿ ಮಾರ್ಕ್ ತಗೊಳ್ರಿ ಸಾಕು. ಇಲ್ಲಿ ಮೆಟ್ಲಿಗೆಲ್ಲ ಮೇಲೆ ಮೆಟ್ಲ್ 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 ಲೆವೆಲ್ ತಗೊಳ್ಳಿ, ಕ್ಲಿಯರ್ ಅಲ್ವಾ?
ಹಾ.
ಇಲ್ಲಿವರೆಗೂ ಬರುತ್ತೆ ನೋಡಿ, ಇಲ್ಲಿವರೆಗೂ ಬರುತ್ತೆ, ಕ್ಲಿಯರ್?
ಹ್ಮ್.
ಅವಾಗ ಇದು ಪಿಲ್ಲರೇ.
ಇಲ್ಲಿವರೆಗೂ ಮಾತ್ರ.
ಹೌದು ನೋಡಿ, ಮಾರ್ಕ್ ಮಾಡಿದ್ದೀನಿ, ಇದು ಪಿಲ್ಲರು, ಕ್ಲಿಯರ್?
ಆಯ್ತು ಸರ್.
ಓಕೆನಾ? ಅವಾಗ ಅಲ್ಲಿವರೆಗೂ ಸ್ವಲ್ಪ ಓಪನ್ ಮಾಡ್ಕೊಂಡ್ಬಿಟ್ರೆ ಇದು ಪಿಲ್ಲರ್, ಅದು ಪಿಲ್ಲರ್, ಎರಡು ಪಿಲ್ಲರ್ ಆಯ್ತಲ್ಲ.
ಓಕೆ,
ಅವಾಗ ಯಾವ ಭೂತಾಗಿ ಎದುರಿಗೋ ಅವಶ್ಯಕತೆ ಇಲ್ಲ, ಕ್ಲಿಯರ್ ಅಲ್ವಾ?
ಸರಿ ಸರಿ ಮಾಡಿ.
ಇನ್ನು ಏನಾದ್ರು ಮಿಸ್ಟೇಕ್ಸ್ ಏನಿಲ್ಲ, ಓಕೆನಾ?
ಓಕೆ ಸರ್, ಮಾಡಿ. ಏ ಏನಿಲ್ಲ ಸರ್, ಮೇಜರ್ ಇಲ್ಲ. ಹಾಂ, ಅದು ಬೇಕಾದ್ರೆ ತಗೋತೀರಾ ತಗೊಳ್ಳಿ.
ಅದನ್ನ ಅದನ್ನ ತೆಗಿಲೇಬೇಕು ಅದನ್ನ, ಓಕೆನಾ? ರೈಟ್,
ತೆಗೆದು ಅಲ್ಲಾದ್ರೂ.
ಓಕೆ. ಈಗ ವೀಕ್ಷಕರೇ, ಇದೇ ನಮ್ಮ Vishala Vastu. ಪ್ರಾಬ್ಲಮ್ ಎಲ್ಲಿದೆ ಅಲ್ಲಿ ನಮ್ಮ Vishala Vastu ಅಟೆಂಡೆನ್ಸ್ ಆಗುತ್ತೆ. ಇಂಥ ಇಂಥ ವಾಸ್ತುದರೆಲ್ಲ ಇರ್ತಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ. ನಿಮ್ ನಿಮ್ಮ ವಿಡಿಯೋಗಳು, ನಿಮ್ಮ ನಿಮ್ಮ ಮನೆಗಳನ್ನ ಈ ವಿಡಿಯೋಗಳು ನೋಡ್ಕೊಂಡು ನೀವು ನೀವು ರೆಡಿ ಮಾಡ್ಕೊಳ್ಳಿ. ಅವ್ರನ್ನ ಯಾವ್ರನ್ನೋ ರೆಡಿ ಮಾಡ್ಕೊಳ್ಳೋದು, ಕರೀತಾರೆ, ಅವರು ಬರ್ತಾರೆ, ಏನೋ ಅವ್ರಿಗೇನೋ ಕಾಕಮ್ಮ ಗೋವಮ್ಮ ಕತೆಗಳು ಹೇಳ್ಕೊಂಡು ಒಂದಷ್ಟು ನಾಲ್ಕಾಣಿ ಹತ್ತು ಪೈಸೆಗೆ ಇಪ್ಪತ್ತು ಪೈಸೆಗೆಲ್ಲ ಬಂದು ವಾಸ್ತು ಹೇಳ್ತಾರೆ ನೋಡಿ. ಅವ್ರು ಅವ್ರ ಹೊಟ್ಟೆ ಪಾಡಿಗೋಸ್ಕರ ಬರೋದು, ನಿಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ. ಅರ್ಥ ಆಯ್ತಲ್ಲ? ನಾನು ಈ ಈ ವಿಡಿಯೋದಲ್ಲಿ ನಿಮ್ಗೆ ಏನೇನು ಅರ್ಥ ಆಗಿದೆ ಕಮೆಂಟ್ಸ್ ಮೂಲಕ ತಿಳಿಸಿ. ಏನಾದ್ರು ಇದ್ರೆ ಈ ತರ ಪ್ರಾಬ್ಲಮ್ಸು ನಿಮ್ಮ ಮನೆಗಳು ನೀವೇ ಆಲ್ಟ್ರೇಷನ್ ಮಾಡ್ಕೊಳ್ರಿ. ನನ್ನನ್ನು ಕರಿಬೇಡಿ, ಯಾರನ್ನೂ ಕರಿಬೇಡಿ. ನೀವು ನಿಮ್ಮ ಮನೆಗಳಲ್ಲಿ ಈ ರೀತಿ ಮಿಸ್ಟೇಕ್ಸ್ ಇದ್ರೆ ದಯವಿಟ್ಟು ನೋಡ್ಕೊಂಡು ನೀವೇ ಸರಿ ಮಾಡಿಕೊಂಡು ಚೆನ್ನಾಗಿರಿ ಅಂತ ಹೇಳ್ತಾ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಓಕೆ, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋ ಸ್ಪೆಷಲ್ ವಿಡಿಯೋದಲ್ಲಿ ಬರ್ತೀನಿ. ಓಕೆ, ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.